ಆತ್ಮೀಯರೇ, ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅವರು ತನ್ನ ಅಧಿಕಾರದ ದುರುಪಯೋಗ ಹಾಗೂ ಸ್ಥಾನದ ದುರುಪಯೋಗ ಮಾಡಿಕೊಂಡು ರಾಜ್ಯದ ಅನೇಕ ಅಸಹಾಯಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿ ಆ ವಿಚಾರ ಬಹಿರಂಗಗೊಂಡ ನಂತರ ದೇಶವನ್ನೇ ಬಿಟ್ಟು ಹೊರದೇಶಕ್ಕೆ ಹಾರಿ ಹೋದಂತಹ ವಿಚಾರ karnataka ದ ಎಲ್ಲ ಜನರ ಜನರಿಗೆ ಅರಿವಾಗಿದೆ. ಸಂಸದನ ಈ ಕೃತ್ಯ ಎಲ್ಲರೂ ಖಂಡಿಸಬೇಕಾದಂತಹ ಒಂದು ದುಷ್ಟ ಕೆಲಸವಾಗಿದ್ದು, ಈ ಹಿನ್ನೆಲೆಯಲ್ಲಿ ಈ ತಿಂಗಳು ಅಂದರೆ ಮೇ ತಿಂಗಳ ಮೂವತ್ತನೇ ತಾರೀಕು ಹಾಸನ್ ಚಲೋ ಕಾರ್ಯಕ್ರಮವನ್ನು karnataka ರಾಜ್ಯದ ಪ್ರಗತಿಪರ ಸಂಘಟನೆಗಳು ಮತ್ತು ಇಂತಹ ಕೃತ್ಯವನ್ನು ವಿರೋಧಿಸುವ ಮನಸ್ಸುಳ್ಳ ವ್ಯಕ್ತಿಗಳು ಹಾಗೂ ಸಂಘಟನೆಗಳು ಹಮ್ಮಿಕೊಂಡಿವೆ. ಮೇ ಮೂವತ್ತನೇ ತಾರೀಕು ರಾಜ್ಯದ ಎಲ್ಲ ಕಡೆಯಿಂದ ಸಾವಿರಾರು ಜನ ಹಾಸನಕ್ಕೆ ಬರ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣನನ್ನು ಎಲ್ಲಿದ್ದರೂ ಕೂಡಲೇ ಬಂಧಿಸಬೇಕು. ಅದಕ್ಕಿಂತಲೂ ಮುಖ್ಯವಾಗಿ ಈ ಸಂಸದನ ನೀಚ ಕೃತ್ಯಕ್ಕೆ ಬಲಿಯಾದಂತಹ ಮಹಿಳೆಯರಿಗೆ ಸಾಂತ್ವನವನ್ನು ಕೊಡಬೇಕು, ಧೈರ್ಯವನ್ನು ತುಂಬಬೇಕು ಮತ್ತು ಅವರು ಅವರ ಜೀವನವನ್ನು ಸುಗಮವಾಗಿ ನಡೆಸುವಕ್ಕೆ ಅನುಕೂಲ ಆಗುವ ಹಾಗೆ ಪರಿಹಾರಗಳನ್ನು ಕಂಡುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಸಾವಿರಾರು ಜನ ಹಾಸನದಲ್ಲಿ ಸೇರ್ತಾ ಇದ್ದಾರೆ. ಈ ಒಂದು ಐತಿಹಾಸಿಕ ಹೋರಾಟಕ್ಕೆ ತಾವೆಲ್ಲರೂ ಬರಬೇಕು. ಪ್ರಜ್ವಲ್ ರೇವಣ್ಣನನ್ನು ಬಂಧಿಸುವುದಕ್ಕೆ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಮೇಲೆ ಪ್ರಬಲವಾದ ಒತ್ತಡವನ್ನು ಹಾಕುವಲ್ಲಿ ತಾವೆಲ್ಲ ಕೈ ಜೋಡಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.